ಬೇರೆ ಬೇರೆ ಕಡೆ ಎಲ್ಲ, ಬೇರೆ ಜಿಲ್ಲೆಗಳೆಲ್ಲ.
ನಿನ್ನೆ ನಿನ್ನೆ
ಅಲ್ಲ ಸರ್,
ಶಿವಾನಂದ ಪಾಟೀಲರು ಯಾಕೆ ಹೇಳಿದ್ದೀನಿ ಅಂತಕ್ಕಂಥ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ನನಗೆ ಗೊತ್ತಿಲ್ಲ, ಅದನ್ನು ನಾನು ತಿಳ್ಕೊಳ್ತೀನಿ. ಒಬ್ಬ ವಿಚಾರಗಳನ್ನ ಹೇಳುವ ಹೊತ್ನಾಗ ಯಾವ್ಯಾವುದೋ ಗಮನವನ್ನು ಇಟ್ಕೊಂಡು ಹೇಳಿರ್ಬೇಕು, ಅದು ನನಗೆ ಪಕ್ಕಾ ಗೊತ್ತಿಲ್ಲ. ಅವ್ರ ಜೊತೆ ನಾನು ಮಾತನ್ನ ನಿಮ್ಗೆ ಉತ್ತರ ಕೊಡ್ತೀನಿ.
ಅದೇ ಮಾತನ್ನ ಅಸ್ತ್ರವಾಗಿ ಇಟ್ಕೊಂಡು ಬಿಜೆಪಿ ಅವರು ಸಿಕ್ಕಾಪಟ್ಟೆ ಟೀಕೆ ಮಾಡ್ತಾ ಇರುವಂತದ್ದು ಸರ್. ಇವರು ರೈತರ ಬಗ್ಗೆ ಏನು ಕಾಳಜಿ ಇಲ್ಲ.
ಬಿ ಜೆ ಪಿ ಅವ್ರಿಗೆ ಯಾವ ರೈತರ ಕಾಳಜಿ ಇದೆ? ಬಿ ಜೆ ಪಿ ಅವ್ರ ರೈತರ ಕಾಳಜಿ ಇಲ್ಲ. ಯಾವ್ಯಾವ ಮಾತುಗಳನ್ನ ತಿರುಚಿ ಮಾತಾಡಬೇಕು ಅನ್ನೋದೇ ಗೊತ್ತು ಅವ್ರಿಗೆ. ಬಿ ಜೆ ಪಿ ಅವ್ರ ರೈತರ ಕಾಳಜಿ ಏನು ಮಾಡಿದ್ದಾರೆ? ಐದು ವರ್ಷ ಇದ್ರಲ್ಲ ಏನೇನು ಮಾಡಿದ್ದಾರೆ? ಕೃಷಿ ಹೊಂಡ ಬಂದ್ ಮಾಡಿದರು. ರೈತರಿಗೆ ಏನು ಸಹಾಯ ಮಾಡಿದ್ರು?